5ನೇ ತರಗತಿ ಗಣಿತ ಕಲಿಕಾ ಫಲ 9. ಉದ್ದ, ತೂಕ, ಗಾತ್ರ ಮತ್ತು ಕಾಲಗಣನೆಗಳಿಗೆ ಗಣಿತದ 4 ಮೂಲ ಕ್ರಿಯೆಗಳನ್ನು ಅನ್ವಯಿಸಿ ಸಮಸ್ಯೆಗಳನ್ನು ಬಿಡಿಸುವರು. ಅಂದರೆ ಇದರಲ್ಲಿ ತೂಕ, ಗಾತ್ರ, ಉದ್ದಗಳನ್ನು ಹೇಗೆ ನಾವು ಗಣನೆಗೆ ತಗೋಬೇಕು ಅನ್ನೋದ್ರ ಬಗ್ಗೆ ವಿವರಿಸಿದ್ದಾರೆ. ಇಲ್ಲಿ ಒಂದು ಶಾಲೆಯಲ್ಲಿ ನಡೆದ ಕ್ರೀಡಾಕೂಟದ ಉದ್ದ ಜಿಗಿತದ ಸ್ಪರ್ಧೆಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಜಿಗಿತವನ್ನು ಮಾಡಿದ್ದಾರೆ ಎನ್ನುವುದನ್ನು ತೋರಿಸಿದ್ದಾರೆ. ಶಬಾನಾ 1.5 ಮೀಟರ್ ಜಿಗಿದಿದ್ದಾಳೆ, ಮೇರಿ 1 ಮೀಟರ್ ಜಿಗಿದಿದ್ದಾಳೆ, ಲತಾ 2 ಮೀಟರ್ ಜಿಗಿದಿದ್ದಾಳೆ, ಆನಂದ 2.5 ಮೀಟರ್ ಜಿಗಿದಿದ್ದಾನೆ, ಸುರೇಶ 1.5 ಮೀಟರ್ ಜಿಗಿದಿದ್ದಾನೆ. ಅದರ ಬಗ್ಗೆ ಈಗ ಕೆಲವೊಂದು ಪ್ರಶ್ನೆಗಳು. ಮೇಲಿನ ಕೋಷ್ಟಕವನ್ನು ಗಮನಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೇಲೆ ಈಗ ಕೋಷ್ಟಕ ಓದಿದೆ ಅಲ್ವಾ, ಅದರ ಬಗ್ಗೆನೇ ಈಗ ಕೆಳಗೆ ಕ್ವಶನ್ಗಳು. ಶಬಾನಾ ಜಿಗಿದ ಉದ್ದ ಎಷ್ಟು? ಶಬಾನಾ ಜಿಗಿದ ಉದ್ದ ಎಷ್ಟು? 1.5 ಮೀಟರ್. ಅತಿ ಕಡಿಮೆ ಉದ್ದ ಜಿಗಿದವರು ಯಾರು? ಅತಿ ಕಡಿಮೆ ಉದ್ದ ಜಿಗಿದವರು ಮೇರಿ. ಅತಿ ಹೆಚ್ಚು ಉದ್ದ ಜಿಗಿದವರು ಯಾರು? ಅತಿ ಹೆಚ್ಚು ಉದ್ದ ಜಿಗಿದವರು ಯಾರು? ಆನಂದ. ಮೇರಿ ಆನಂದನಿಗಿಂತ ಎಷ್ಟು ಕಡಿಮೆ ಉದ್ದ ಜಿಗಿದಿದ್ದಾಳೆ? ಆನಂದನಿಗಿಂತ ಮೇರಿ ಎಷ್ಟು ಕಡಿಮೆ ಜಿಗಿದಿದ್ದಾಳೆ ಅಂದರೆ 1.5 ಮೀಟರ್ ಕಡಿಮೆ ಜಿಗಿದಿದ್ದಾಳೆ. ಮೇರಿ ಜಿಗಿದಿದ್ದು 1 ಮೀಟರ್ ಅಷ್ಟೇ, ಆನಂದ ಜಿಗಿದಿದ್ದು 2.5 ಮೀಟರ್. ಹಾಗಾದರೆ 2.5 ಅಲ್ಲಿ 1 ಮೀಟರ್ ಕಳೆದ್ರೆ 1.5 ಮೀಟರ್. ಅತಿ ಹೆಚ್ಚು ಮತ್ತು ಅತಿ ಕಡಿಮೆ ಜಿಗಿದ ವಿದ್ಯಾರ್ಥಿಗಳ ನಡುವಿನ ವ್ಯತ್ಯಾಸವೆಷ್ಟು? ನೋಡಿ, ಇಲ್ಲಿ ಮೇಲಿನ ಪ್ರಶ್ನೆಗೂ ಒಂದೇ ಉತ್ತರ, ಕೆಳಗಿನ ಪ್ರಶ್ನೆಗೂ ಒಂದೇ ಉತ್ತರ, ಆದರೆ ಕೇಳಿರೋ ರೀತಿ ಬೇರೆ ಬೇರೆ ಇದೆ. ಅತಿ ಹೆಚ್ಚು ಜಿಗಿದವರು ಯಾರು? ಆನಂದ. ಅತಿ ಕಡಿಮೆ ಜಿಗಿದವರು ಮೇರಿ. ಆನಂದ ಜಿಗಿದಿದ್ದು 2.5 ಮೀಟರ್, ಮೇರಿ ಜಿಗಿದಿದ್ದು 1.1 ಮೀಟರ್. ಹಾಗಾಗಿ 2.5 ಮೀಟರಲ್ಲಿ 1 ಮೀಟರ್ನ ಕಳೆದ್ರೆ ಅವರಿಬ್ಬರ ನಡುವಿನ ವ್ಯತ್ಯಾಸ ಎಷ್ಟಾಯಿತು? 1.5 ಮೀಟರ್ ವ್ಯತ್ಯಾಸ ಅವರಿಬ್ಬರ ನಡುವೆ ಇದೆ. ಈ ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡಿ. ಇಲ್ಲಿ ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಅಂತ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಇಲ್ಲಿ ಕೊಟ್ಟಿರೋ ಲೆಕ್ಕಗಳನ್ನು ಮಾಡ್ತಾ ಹೋಗಬೇಕು.
ದರ್ಗಾ ಜೋಗಿಹಳ್ಳಿ ಕ್ಲಸ್ಟರ್ ಮಟ್ಟದ ಮಕ್ಕಳ ಕಲಿಕಾ ಹಬ್ಬ ಕಾರ್ಯಕ್ರಮದ ಊರು ತಿಳಿಯೋಣ ಚಟುವಟಿಕೆ ಅಡಿಯಲ್ಲಿ ರಾಜೇಶ್ ಮತ್ತು ರಾಜೇಶ್ವರಿಯವರು ಸಮೃದ್ಧಿ ಟೀ ಸೆಂಟರ್ ಮಾಲೀಕನೊಂದಿಗೆ ಸಂದರ್ಶನವನ್ನು ಕೈಗೊಂಡು ಟೀ ಸೆಂಟರ್ ಮಾಲೀಕನೊಂದಿಗೆ ಪ್ರತಿನಿತ್ಯ ನಿಮ್ಮ ಅಂಗಡಿಯಲ್ಲಿ ಖರ್ಚಾಗುವ ಟೀ ಪುಡಿಯ ಪ್ರಮಾಣ ಎಷ್ಟು ಎಂದು ಪ್ರಶ್ನಿಸಿದಾಗ ಅದಕ್ಕೆ ಮಾಲೀಕನು 500 ಗ್ರಾಂನ 6 ಪ್ಯಾಕ್ ಎಂದು ಉತ್ತರಿಸುತ್ತಾನೆ. ಹಾಗಾದರೆ ಇದರ ಬಗ್ಗೆನೇ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ದಿನಕ್ಕೆ ಟೀ ಸೆಂಟರ್ ಮಾಲೀಕನು ಖರ್ಚು ಮಾಡುವ ಟೀ ಪುಡಿಯ ಪ್ರಮಾಣ ಡ್ಯಾಶ್ ಗ್ರಾಂಗಳಲ್ಲಿ. ಅವನು ಒಂದು ದಿನಕ್ಕೆ 500 ಗ್ರಾಂಗಳ 6 ಪ್ಯಾಕೆಟನ್ನು ಖರ್ಚು ಮಾಡ್ತಾನೆ. ಹಾಗಾದರೆ ಅದನ್ನು ಗ್ರಾಮ್ಗಳಲ್ಲಿ ಹೇಳಬೇಕು ಅಂದರೆ 6 ಪ್ಯಾಕೆಟ್, 500 ಗ್ರಾಮ್ನ 6 ಪ್ಯಾಕೆಟ್ ಅಂದರೆ ಅಲ್ಲಿಗೆ 3000 ಗ್ರಾಮ್ಗಳಾಗತ್ತೆ. 3000 ಗ್ರಾಮ್. 5 ದಿನಕ್ಕೆ ಟೀ ಅಂಗಡಿಯಲ್ಲಿ ಖರ್ಚಾಗುವ ಟೀ ಪುಡಿ ಎಷ್ಟು ಕೆಜಿಗಳಲ್ಲಿ? ಈಗ ಅದನ್ನೇ ನಾವು ಕೆಜಿಗಳಲ್ಲಿ ಹೇಳಬೇಕು. 5 ದಿನಕ್ಕೆ ಎಷ್ಟು ಖರ್ಚಾಗತ್ತೆ ಅಂತ. ಒಂದು ದಿನಕ್ಕೆ 3000 ಗ್ರಾಮ್ ಅಂದರೆ 3000 ಅಂದರೆ 1000ಕ್ಕೆ 1 kg ಆದರೆ 3000ಕ್ಕೆ 3 kg ಆಯಿತು. ಒಂದು ದಿನಕ್ಕೆ 3 kg ಆದರೆ 5 ದಿನಕ್ಕೆ 3 × 5, 3 ಐದ್ಲಿ 15, 15 kg. 5 ದಿನಕ್ಕೆ 15 kg tea ಪುಡಿ ಬೇಕು. ಒಂದು ತಿಂಗಳಿಗೆ ಟೀ ಅಂಗಡಿಯಲ್ಲಿ ಖರ್ಚಾಗುವ ಟೀ ಪ್ಯಾಕೆಟ್ಗಳ ಸಂಖ್ಯೆ ಎಷ್ಟು? ಈಗ ಇಲ್ಲಿ ಟೀ ಪ್ಯಾಕೆಟ್ಗಳ ಸಂಖ್ಯೆಯನ್ನು ಕೇಳಿದ್ದಾರೆ. ಅವರೇನು ಹೇಳಿದ್ದಾರೆ? ಒಂದು ದಿನಕ್ಕೆ ಎಷ್ಟು ಪ್ಯಾಕೆಟ್ ಖಾಲಿಯಾಗತ್ತೆ ಅಂದಿದ್ದಾರೆ. ಒಂದು ದಿನಕ್ಕೆ 500 ಗ್ರಾಮ್ನ 6 ಪ್ಯಾಕೆಟ್. 6 ಪ್ಯಾಕೆಟ್, ಒಂದು ದಿನಕ್ಕೆ 6 ಪ್ಯಾಕೆಟ್ ಆದರೆ ಒಂದು ತಿಂಗಳಿಗೆ 30 ದಿನಕ್ಕೆ 6 × 30 ಎಷ್ಟಾಯಿತು? 180 ಪ್ಯಾಕೆಟ್. ಈ ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡು. ಇಲ್ಲಿ ಲೆಕ್ಕಗಳ ಕೊಟ್ಟಿದ್ದಾರೆ, ಪ್ಲಸ್ಸು ಮೈನಸ್ಸು ಚಿಹ್ನೆ ನೋಡಿಕೊಂಡು ಲೆಕ್ಕಗಳನ್ನು ಮಾಡಬೇಕು.
ವಿದ್ಯಾಳು ಸಂತೆಗೆ ಹೋಗಿ ಈ ಕೆಳಕಂಡಂತೆ ವಸ್ತುಗಳನ್ನು ಖರೀದಿಸಿ ತರುತ್ತಾಳೆ. ವಿದ್ಯಾ ಸಂತೆಗೆ ಹೋಗಿದ್ದಾಳೆ, ಯಾವ್ಯಾವ ವಸ್ತುಗಳನ್ನು ಖರೀದಿಸ್ತಾಳೆ ಅನ್ನೋದನ್ನು ನೋಡೋಣ. 1 kg ಬೆಂಡೆಕಾಯಿಗೆ 30 ರೂಪಾಯಿ, ಒಂದು ಸೋಪಿಗೆ 60 ರೂಪಾಯಿ, 1 kg ಮಾವಿನ ಹಣ್ಣಿಗೆ 90 ರೂಪಾಯಿ, 1 kg tomato ಹಣ್ಣಿಗೆ 50 ರೂಪಾಯಿ, ಒಂದು ಟೂತ್ ಪೇಸ್ಟಿಗೆ 70 ರೂಪಾಯಿ, ಒಂದು ಬಾಲಿಗೆ 30 ರೂಪಾಯಿ. ವಿದ್ಯಾಳು ಅಂಗಡಿಯವನಿಗೆ ಕೊಟ್ಟ ಒಟ್ಟು ಹಣವೆಷ್ಟು? ಅವಳು ಇಷ್ಟನ್ನೆಲ್ಲ ವಸ್ತುಗಳನ್ನು ಖರೀದಿಸ್ತಾಳಲ್ವ, ಅದರ ಒಟ್ಟು ಬೆಲೆಯನ್ನು ಟೋಟಲ್ ಮಾಡಿ ಇಲ್ಲಿ ಬರಿಬೇಕು. 330 ರು. 2 kg ಮಾವಿನ ಹಣ್ಣಿನ ಬೆಲೆ ಎಷ್ಟು? 1 kg ಮಾವಿನ ಹಣ್ಣಿಗೆ 90 ರೂಪಾಯಿ ಆದರೆ 2 kg ಮಾವಿನ ಹಣ್ಣಿಗೆ 180 ರೂಪಾಯಿ. ಅರ್ಧ kg tomato ಬೆಲೆ ಎಷ್ಟು? 1 kgಗೆ 50 ರೂಪಾಯಿ ಆದರೆ ಅರ್ಧ kgಗೆ 25 ರೂಪಾಯಿ. ಸೋಪಿನ ಬೆಲೆ ಬಾಲಿನ ಬೆಲೆಗಿಂತ ಎಷ್ಟು ಪಟ್ಟು ಹೆಚ್ಚು? ಸೋಪಿನ ಬೆಲೆ ಬಾಲಿನ ಬೆಲೆಗಿಂತ ಎಷ್ಟು ಪಟ್ಟು ಹೆಚ್ಚು? ಬಾಲಿಗೆ 30 ರೂಪಾಯಿ, ಹಾಗಾಗಿ 1 ಪಟ್ಟು ಹೆಚ್ಚು. ಈ ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡಿರಿ. ಇಲ್ಲಿ ಪ್ಲಸ್ಸು ಮೈನಸ್ಸು ಕೊಟ್ಟಿದ್ದಾರೆ, ಅದರ ಪ್ರಕಾರ ಲೆಕ್ಕಗಳನ್ನು ಮಾಡ್ತಾ ಹೋಗಬೇಕು. ರಾಮಣ್ಣನು ತನ್ನ ಹೊಲದಲ್ಲಿ ಪ್ರತಿದಿನ 4 ಗಂಟೆಯಂತೆ 5 ದಿನ ಕಳೆ ತೆಗೆಯುವ ಕೆಲಸ ಮಾಡಿ ಅದನ್ನು ಪೂರ್ತಿಗೊಳಿಸಿದ್ದನು. ಇದನ್ನು ನೋಡಿದ ಅವನ ಪತ್ನಿ ಕಮಲಮ್ಮಳು ಹೀಗೆ ಪ್ರಶ್ನೆ ಕೇಳಿದಳು. ಕಮಲಮ್ಮನ ಪ್ರಶ್ನೆಗಳಿಗೆ ರಾಮಣ್ಣನು ಉತ್ತರಿಸಲು ಸಹಾಯ ಮಾಡೋಣವೇ? ಓಕೆ.
ಈಗ ಈ ಪ್ರಶ್ನೆಗಳಿಗೆ ನಾವು ಉತ್ತರ ಮಾಡಬೇಕು ಅಂದರೆ ಒಂದೊಂದು ತಿಳ್ಕೋಬೇಕು. 4 ಗಂಟೆಗಳಿಗೆ ಒಂದು ದಿನಕ್ಕೆ 4 ಗಂಟೆಯಾದರೆ 5 ದಿನಕ್ಕೆ ಎಷ್ಟು ಗಂಟೆ ಆಯಿತು? 20 ಗಂಟೆ ಕೆಲಸ ಮಾಡಿದ್ದಾನೆ. ಅವನು ಕಳೆ ತೆಗೆಯೋ ಕೆಲಸನ ಮುಗಿಸಲು ತೆಗೆದುಕೊಂಡ ಸಮಯ ಒಟ್ಟು 20 ಗಂಟೆ. ಅದು ಫಸ್ಟು ನಾವು ತಿಳ್ಕೊಬೇಕು. 20 ಗಂಟೆ. ಪ್ರತಿದಿನ 4 ಗಂಟೆಯ ಬದಲು ನೀವು 5 ಗಂಟೆ ಕೆಲಸ ಮಾಡಿದ್ದಿದ್ದರೆ ಎಷ್ಟು ದಿನಕ್ಕೆ ಕಳೆ ಕೆಲಸ ಮುಗಿಯುತ್ತಿತ್ತು? ಒಂದು ದಿನಕ್ಕೆ 4 ಗಂಟೆಯಂತೆ 5 ದಿನಕ್ಕೆ 5 ದಿನ ಕೆಲಸ ಮಾಡ್ತಾನೆ. ಹಾಗಾದರೆ ಪ್ರತಿದಿನ 4 ಗಂಟೆ ಕೆಲಸ ಮಾಡುವುದರ ಬದಲು 5 ಗಂಟೆ ಕೆಲಸ ಮಾಡಿದರೆ, ಹಾಗಾದರೆ 4 5 20, 4 ಗಂಟೆ ಆದರೆ 5 ದಿನಕ್ಕೆ ಮುಗಿಯುತ್ತೆ. ಒಂದು ದಿನಕ್ಕೆ 5 ಗಂಟೆ ಕೆಲಸ ಮಾಡಿದ್ರೆ 5 4 20, 4 ದಿನಕ್ಕೆ ಕಳೆ ಕೆಲಸ ಮುಗಿಯುತ್ತದೆ. 4 ಗಂಟೆಯಂತೆ ಒಂದು ದಿನದಲ್ಲಿ 5 ಜನ ಕೆಲಸ ಮಾಡಿದ್ದರೆ ಈ ಕಳೆ ಕೆಲಸ ಎಷ್ಟು ದಿನಕ್ಕೆ ಮುಗಿಯುತ್ತಿತ್ತು? ಒಂದೇ ದಿನಕ್ಕೆ ಒಬ್ಬರು ಮಾಡಿದ್ರೆ, ಒಬ್ಬರು 4 ಗಂಟೆ ಕೆಲಸ ಮಾಡಿದ್ರೆ 5 ದಿನಕ್ಕೆ ಮುಗಿಯತ್ತಾದರೆ, 5 ಜನ ಒಂದೇ ದಿನದಲ್ಲಿ 5 ಜನ ಕೆಲಸ ಮಾಡಿದ್ರೆ ಅಲ್ಲಿಗೆ ಆ ಕೆಲಸ 20 ಅವರು ಒಂದೇ ದಿನಕ್ಕೆ ಮುಗಿಯತ್ತೆ. ಹಾಗಾಗಿ ಆ ಕೆಲಸ ಕಳೆ ತೆಗೆಯೋ ಕೆಲಸ ಒಂದೇ ದಿನಕ್ಕೆ ಮುಗಿಯತ್ತೆ. 4 5 20, 20 ಗಂಟೆ ಆಯ್ತಲ್ವಾ? ಒಂದೇ ದಿನಕ್ಕೆ ಆ ಕಳೆ ತೆಗೆಯೋ ಕೆಲಸ ಮುಗಿಯತ್ತೆ. ಒಟ್ಟು ನೀವು ಈ ಕಳೆ ತೆಗೆಯುವ ಕೆಲಸಕ್ಕೆ ಎಷ್ಟು ಗಂಟೆ ಸಮಯ ತೆಗೆದುಕೊಂಡಿರಿ ಅಂದರೆ 20 ಗಂಟೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಕ್ಕಾಗಿ ಕಮೆಂಟ್ ಮಾಡಿ.